ಹರಿಯೋ
ಓ ಭಾವಯ್ಯ, ಸಾರಥಿ ಅಳಿದಿದ್ದಾನೆ ಎಂಬಂಥ ಖಿನ್ನತೆಗೆ ಒಳಗಾಗುವುದು ಬೇಡ.
ಬಾಬಾ, ಹಾ ಹಾ ಹಾ,
ನಾನೇ ಬಂದಿದ್ದೇನೆ, ಚಮ್ಮಟಿಕೆಯನ್ನು ನಾನು ಹಿಡಿಯುತ್ತೇನೆ. ರಥಿಕನ ಸ್ಥಾನದಲ್ಲಿ ನಿಂತು ಯುದ್ಧವನ್ನು ಮುಂದುವರಿಸು.
ಸರಿ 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 ಸರಿ.
ಇನಿತು ನೋಡುತ್ತಲಾಗ ಭೂಪನ ಇನಿತು ನೋಡುತ್ತಲಾಗ ಭೂಪನ ತನುಜ ತನ್ನಂತರದಿ ನಿತ್ಯದಿ ನೆನೆವ ಮೂರ್ತಿಯ ನರನರದೋಳು ಮೀನುತ್ತಿವುದ. ಆ
ಏನೋ ಆಶ್ಚರ್ಯ ಇದು! ನನ್ನ ಬಾಣದ ಹತಿಯಿಂದಲಾಗಿ ಹತಪತಿತ ಪ್ರೇತ ಪ್ರಾಯರಾಗಿ ಬಿದ್ದಿರ್ತಂತ ಪಾರ್ಥನ ಸಮಸ್ತ ಸೇನೆಯು ವಿಶೇಷವಾದಂತಹ ಉತ್ಸುಕತೆಯಲ್ಲಿ ಎದೆ ಒಪ್ಪಿಸಿ ನಿಂತಿದ್ದಾರೆ. ನಿಶ್ಚೇಟಿತವಾಗಿ ಬಿದ್ದಿರುವಂತಹ ಪ್ರತಿಯೊಬ್ಬರಿಗೂ ವಿಶೇಷವಾದಂತಹ ಚೈತನ್ಯವನ್ನು ಮೂಡಿ ನೀಡಿದ ವ್ಯಕ್ತಿಯೋ ಶಕ್ತಿಯೋ ಯಾರು ಎತ್ತ ಎನ್ನುವ ಹಾಗೆ ಕತ್ತೆತ್ತಿ ಕಣ್ಣರಳಿಸಿ ಕಂಡ್ರೆ ಪಾರ್ಥನ ರಥದಲ್ಲಿ ನನ್ನ ಮನೆಯ ದೇವ, ನನ್ನ ಮನಸ್ಸಿನ ದೇವ ಬಂದು ನೆಲೆಯಾಗಿದ್ದಾನೆ. ಚಮ್ಮಟಿಗೆಯನ್ನ ಹಿಡಿದು ರಥಿಕನಾಗಿಸಿಕೊಂಡು ಹೋರಾಟ ಕಣಕ್ಕೆ ಮುನ್ನುಗ್ಗುವಲ್ಲಿ ಮನ ಮಾಡಿದ್ದಾನೆ. ಹಾಗಿದ್ರೆ ಹಾಗಿದ್ರೆ ಈ ಸುಧನ್ವನ ಜೀವನ ಆಯಿತು,
ಆಯಿತಿನ್ನೇನೆನುತ ಆಯಿತು ಆಯಿತು ಆಯಿತಿನ್ನೇನೆನುತ ಕರದೊಳು ಸಾಯಕ ಬಂದಿರುವಂತ ಮುಂದೀಗ ತೋಯಜಾಕ್ಷರನು ತಿರುತ್ತಿದ್ದನು ಬಾಯೊಳೊಂದು.
ಆಯಿತು. ತಂದೆಗೆ ಕೊಟ್ಟಂತ ಮಾತು ಈಡೇರಿತು, ತಾಯಿಯೆಲ್ಲ ಆಡಿರುವಂತಹ ಮಾತು ಪೂರೈಸಿತು, ತಂಗೆಯ ಶುಭ ಹಾರೈಕೆ ಫಲಿಸಿತು. ಯುವರಾಜನಾಗಿ ಚಂಪಕನಾಡಿನ ಸರ್ವ ಸಮಷ್ಟಿಗೂ ಆಡಿರುವಂತ ಮಾತು ಈಡೇರಿತು, ಈಡೇರಿತು.
ಹ್ಮ್ ಹ್ಮ್
ಶ್ರೀಹರಿಯನ್ನ ಚಂಪಕನಾಡಿನವರೆಗಾಗಿ ಭರಿಸ್ತೇನೆ ಅನ್ನುವಂಥ ನನ್ನ ಭರವಸೆ ಮಾತು ಉಳಿಯಿತು.
ಹ್ಮ್
ಹಾಗಿದ್ರೆ ಸುಧನ್ವನ ಜೀವನ ಪಾವನವಾಯಿತ.
ಹ್ಮ್
ಬಂದಿರುವಂತ ಹರಿಯನ್ನ ಕಾಣಬೇಕು, ಅವನಲ್ಲಿ ಮಾತಾಡಬೇಕೆನ್ನುವಂಥ ಹಂಬಲ. ಹಾಗಿದ್ರೆ ಅವನಲ್ಲಿ ಮಾತಾಡದೇ ಇದ್ರೆ ನನ್ನ ಜೀವನ ಪಾವನವಾಗಲಿಕ್ಕೆ ಸಾಧ್ಯವ? ಅವನನ್ನೇ ಮಾತಾಡಿಸ್ತೇನೆ. ದೇವಾ ದೇವಾ,
ಎದ್ದನಾಗ ಸುಧನ್ವ ಆ ಎದ್ದನಾಗ ಸುಧನ್ವ ಶ್ರೀ ಗೋವಿಂದ ಲಾಲಿಸು ಸತತ ಕುಂತಿ ನರ ಪಾಲಿಸುವೆ ಅಪಜಯ ಹೊಂದಗೊಡದೆ. ಜಯವ ಪಾರ್ಥಗೆ ಪಾಲಿಸುವೆ ನಿರ್ಣಯವ ಬಲ್ಲೆನು ದೇವಾ. ಪ್ರತಿಜ್ಞೆಯನು ಮಾಡಲಿ ಏನಲು ಕೇಳ್ದ ವಿಜಯ ನೋಡಿದ. ಆ ಆ
ಅನಂತ ಮುಕುಂದ ಮಾಧವ ಅಚ್ಯುತ ದೇವಾ, ನಿನ್ನ ಶ್ರೀಪಾದವನ್ನ ಈ ಚಂಪಕನಾಡಿನವರಿಗಾಗಿ ಬೆಳೆಸಿದ್ಯಾ ತಂದೆ. ಭಕ್ತನಾದಂಥ ಸುಧನ್ವ ಆಡಿರುವಂತಹ ಮಾತು ಲವಲೇಶವು ಹಾಳಾಗಬಾರದೆನ್ನುವಂಥ ಒಂದೇ ಒಂದು ಉದ್ದೇಶಕ್ಕಾಗಿ ಈ ಚಂಪಕನಾಡಿನ ನೆಲದವರಿಗಾಗಿ ಬಂದವ ನೀನು. ನನ್ನ ಮಾತನ್ನ ಈಡೇರಿಸುವುದಕ್ಕೂ ಅಲ್ಲ, ನಿನ್ನ ಭಕ್ತಕೋಟಿಯನ್ನ ಸಲಹುವುದಕ್ಕೂ ನೀನಿಲ್ಲಿಗೆ ಬಂದವ ಎನ್ನುವ ಹಾಗೆ ತಿಳಿದವ ನಾನು. ಇದು ಸತ್ಯವಾಗಿ ಎಲ್ಲರಿಗೂ ಕಂಡಿರಬಹುದು ದೇವರೇ. ಇದನ್ನ ಈ ಕ್ಷಣಕ್ಕೂ ನಂಬಿದವ ನಾನು ಅಂತ ಭಾವಿಸಿದ್ಯಾ? ಖಂಡಿತವಾಗಿ ಇಲ್ಲ. ಚಂಪಕನಾಡಿನಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಗಳನ್ನ ರಕ್ಷಿಸಲೋಸಕವಾಗಿ, ಅವರ ಆಸೆಯನ್ನ ಆಶಯವನ್ನ ಈಡೇರಿಸಲೋಸಕವಾಗಿ ನೀನಿಲ್ಲಿವರೆಗಾಗಿ ಬಂದವ ಅಂತ ಹೇಳಿದ್ರೆ ಇದು ಕಾಣುವವರ ಕಣ್ಣಿಗೆ ಮಾತ್ರ ಸತ್ಯವಾಗಿ ಕಾಣಬಹುದು. ಆದರೆ ಪರಮ ಸತ್ಯವನ್ನು ತಿಳಿದವ ನಾನು, ಕಾರಣ ಇಲ್ಲದೆ ಅಲ್ಲ. ನೀನಿಲ್ಲಿವರೆಗಾಗಿ ಬರುವರೇ ಉದ್ದೇಶ ಜಯವ ಪಾರ್ಥಕ್ಕೆ ಕರುಣಿಸುವೆ. ಕುಂತಿದೇವಿಗೆ ಮಾತನ್ನ ಕೊಟ್ಟವ, ಆ ಮಾತನ್ನ ಈಡೇರಿಸಿಕೊಳ್ಳಲೋಸಕವಾಗಿ ಇಲ್ಲಿವರೆಗಾಗಿ ಬಂದವ. ಸೋತು ನೆಲನೋಟಕನಾಗಿ ಕುಳಿತಿರುವಂತಹ ಪಾರ್ಥನ ಬೆನ್ನನ್ನ ಚಪ್ಪರಿಸುವುದರ ಒಟ್ಟಿಗೆ ಅವನ ಪಾಲಿಗೆ ಜಯವನ್ನ ಶಾಶ್ವತಗೊಳಿಸುವಲ್ಲಿ ನೀನಿಲ್ಲಿವರೆಗಾಗಿ ಬಂದವ ಎನ್ನುವ ಹಾಗೆ ಭಾವಿಸ್ತೇನೆ. ಇದು ಪರಮ ಸತ್ಯವೇ ಸರಿ. ದೇವರೇ, ನಿನ್ನನ್ನ ಕಂಡೆ, ಚಂಪಕನಾಡಿಗೆ ನಿನ್ನ ಬರಿಸಿಕೊಂಡೆ ಎನ್ನುವಂಥ ಆ ಮನದ ಆಸೆ ಎನ್ನುವುದು ಈಡೇರಿತು ಎನ್ನುವಂಥ ಸಮಾಧಾನ ನನ್ನ ಪಾಲಿಗೆ ಈ ಕ್ಷಣಕ್ಕೂ ಉಂಟು. ಆದರೂ ಸುಧನ್ವ ವೀರನಾಗಿಯೇ ಹೋರಾಟ ಮಾಡುವವ ಬಂದಂತ ನಿನ್ನ ಪಾದಮೂಲದಲ್ಲಿ ಬಿದ್ದು ನಾನು ಕ್ಷಮೆ ನಿನ್ನನ್ನ ಆಶೀರ್ವಾದವನ್ನು ಪಡೆಯುವಲ್ಲಿ ಮನ ಮಾಡಿದ್ರು ಈ ಕ್ಷಣಕ್ಕೆ ರಣಕ್ಷೇತ್ರಕ್ಕೆ ಅನುಗುಣವಾಗಿ ಹೇಳುವುದು ಒಂದೇ ಒಂದು ಮಾತು. ನೀನು ಬಂದಾಗಲೂ ಪಾರ್ಥನೊಬ್ಬ ಗಂಡು ಮಗನೇ ಹೌದಂತಾದ್ರೆ ಚಂಪಕನಾಡಿನ ನೆಲದಲ್ಲಿ ಪ್ರತಿಜ್ಞಾ
ನಿನ್ನನು ಮೂರು ಬಾಣದಿ ನಿನ್ನನು ಮೂರು ಬಾಣದಿ ಕೊಲ್ಲದೆ ನಾ ಉಳಿದನಾದರೆ ಇಳೆಯೊಳತೆ ಕಿಲ್ಬಿಷರ ಗತಿಗಾದಿಳಿವೆನೆಂದ.
ಎಲವೆಲವೋ ಮೂರೇ ಮೂರು ಬಾಣದಲ್ಲಿ ನಿನ್ನನ್ನು ನಾನು ಕೊಲ್ಲಿಲ್ಲ ಅಂತಾದ್ರೆ ಧರೆಯಲ್ಲಿ ಕಿಲ್ಮಿಷರಗತಿಗಾರಿಳೆವೆ.
ಹ್ಮ್
ಇತ್ತ ಕೇಳಲು ಪಾರ್ಥ, ಇತ್ತ ಕೇಳಲು ಪಾರ್ಥ, ನೀನು ಅಸ್ತ್ರ ಮೂರ ನಡುವೆ ನಾನಾದ ಕತ್ತರಿದರೆ ಕೃಷ್ಣರಾಯನ ಭಕ್ತನಲ್ಲ.
ಇತ್ತ ಕೇಳಲ್ಲ ಪಾರ್ಥ, ನೀನು ಬಿಡುವಂತ ಅಸ್ತ್ರವನ್ನು ಮಧ್ಯಪಥದಲ್ಲಿ ಕತ್ತರಿಸಲ್ಲ ಅಂತಾದ್ರೆ ಶ್ರೀಕೃಷ್ಣರಾಯನ ಭಕ್ತನ
ಹ್ಮ್ ಆ ನೋಡೋಣ.
ಮತವರಿ.
ಉಪ್ರಮಿಸಿ ಮತವರಿಯ ಉಪ್ರಮಿಸಿ ನುಡಿದ ಭಾಷೆಯು ಜಯದ್ರಥನ ಕತೆ ಬಂದೊದಗಿತಲ್ಲ.
ಯಾಕ
ಮತವರಿಯ ಭ್ರಮಿಸಿ ನುಡಿದ ಭಾಷೆಯು ಜಯದ್ರಥನ ಕತೆ ಬಂದೊದಗಿತಲ್ಲ. ಜಯದ್ರಥನ ಕತೆ ಬಂದೊದಗಿತಲ್ಲ. ಜಯದ್ರಥನ ಕತೆ ಬಂದೊದಗಿತಲ್ಲ. ಅತಿ ಸತ್ಯ ಸಂದ ಸೂನೃತ ಸಾಗಸಿಗನೀತ, ಅತಿ ಸತ್ಯ ಸಂದ ಸುನೃತ ಸಾಹಸಿಗನೀತ, ಮತಿಸುವ ಆರಿಗಳವಲ್ಲ, ಮತಿಸುವ ಆರಿಗಳವಲ್ಲ ಅಳವಲ್ಲ. ಅತಿ ಸತ್ಯ ಸಂದ ಸುನೃತ ಸಾಹಸಿಗನೀತ, ಮತಿಸುವ ಆರಿಗಳವಲ್ಲ.
ಏನ್ ಮಾಡಿಬಿಟ್ಟಿಯೋ ಪಾರ್ಥ?
ಇದ್ದಕ್ಕಿದ್ದಾಗೆ ಮಧ್ಯದಲ್ಲಿ ಬಂದು ತಡೆದು ಬಿಟ್ಟಿಯಲ್ಲ, ಏನು ಮಾಡಿಬಿಟ್ಟೆ ಬಾವ?
ಹೌದು, ತಡೆಯುವುದಕ್ಕೂ ಕಾರಣ ಉಂಟು.
ಇಷ್ಟೊತ್ತಿಗೆ ಅವನು ಕತೆ ಮುಗಿದು ಮುಗಿಸಿ ಬಿಡ್ತಿದ್ದೆ.
ನೀನ ಮುಗಿಸ್ತಾ ಇದ್ಯಾ?
ಹೌದು. ಹಾ,
ಆಲೋಚನೆ ಮಾಡದೆ ವ್ಯವಹಾರ ಮಾಡಿದೆ ನೀನು.
ಅಂದ್ರೆ ಓ
ಅರ್ಜುನ, ನನ್ನನ್ನು ನೋಡಿದಂತಹ ಮರುಗಳಿಗೆಯಲ್ಲಿ ನಾಮಸ್ಮರಣೆಯನ್ನು ಮಾಡುವುದಕ್ಕೆ ಮುಂದಾದವ ಸುಧನ್ವ ಕೊನೆಯಲ್ಲಿ ಹೇಳಿದ, ಪಾರ್ಥ ಅವನಲ್ಲಿ ಕ್ಷತ್ರಿಯತ್ವ ಉಂಟು ಅಂತಾದ್ರೆ ಪ್ರತಿಜ್ಞಾಬದ್ಧನಾಗಲಿ.
ಹಾ ಹ್ಮ್ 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 ಮತ್ತೆ ಏನು ಹುಡುಗಾಟಿಕೆ ಮಾತದು.
ಕೇಳಿದ ಕೇಳಿದ ಮರುಗಳಿಗೆಯಲ್ಲಿ ನನಗೊಂದು ರೀತಿ ಕುತೂಹಲ, ಪಾರ್ಥ ಏನ್ ಮಾಡಬಹುದು, ನನ್ನನ್ನು ಯಾವ ಕ್ಷಣದಲ್ಲಿ ಕರೀಬಹುದು ಅಂತ.
ಹಾ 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 ಹಾ
ಒಮ್ಮೆ ಮೇಲೆ ನೋಡಿದ್ದು ಹೌದು, ನಾ ನೋಡುವ ಮೊದಲೇ ನೀನು ಪ್ರತಿಜ್ಞೆ ಮಾಡಿ ಆಯ್ತು ಮಾರಾಯ.
ಪ್ರತಿಜ್ಞೆ ಎನ್ನುವ ಶಬ್ದ ಬಂತು, ಉಳಿದವರು ನೋಡುವ ಮೊದಲೇ ನಮ್ಮದು ಮುಗಿದೋಗಿರ್ತದೆ.
ಹಾ, ಅಲ್ಲ ಹೌದು, ಯುದ್ಧ ಅಂತ ಆದಾಗ ಕ್ರಯ ಎಷ್ಟು ಅಂತ ಕೇಳುವ ಸ್ವಭಾವ ನಿನ್ನದು.
ಹ್ಮ್ ಹೌದು.
ಇಲ್ಲಿಯೂ ಹಾಗೆ.
ಹಾ ಹ್ಮ್
ಪಾರ್ಥ ಅಂತಾದ್ರೆ ಪ್ರತಿಜ್ಞೆ ಮಾಡುವುದೇನು ಹೊಸತಲ್ಲ
ಪ್ರತಿಜ್ಞೆಗೆ ಪ್ರತೀಕವೇ ಪಾರ್ಥ.
ಪಾರ್ಥ, ಅನುಮಾನವೇ ಇಲ್ಲ.
ಹಾ ಹಾ ಹಾ
ಆದರೆ ಒಂದು, ಈಗ ನೀನು ಪ್ರತಿಜ್ಞೆ ಮಾಡಿದ್ದು ಸ್ವಲ್ಪ ಕಷ್ಟ ಆಯ್ತು ನನಗೆ.
ಹಾ ಹ್ಮ್ ಯಾರಿಗೆ? ನಾನು ಪ್ರತಿಜ್ಞೆ ಮಾಡು ಅವನನ್ನು ಕೊಲ್ತೇನೆ ಎಂದು ನಿನಗೆ
ನನಗೆ ಕಷ್ಟ ಆಗುವುದಲ್ವಾ?
ಯಾಕೆ?
ಇಲ್ಲದಿದ್ರೆ ಮೊದಲು ಪ್ರತಿಜ್ಞೆಯನ್ನು ಮಾಡಿದವ ನೀನು.
ಹಾ ಹಾ ಹ್ಮ್
ಹಿಂದೊಂದು ಸಂದರ್ಭ, ಮಗನಾಗಿರುವಂತ ಅಭಿಮನ್ಯುವನ್ನು ಕೊಂದ ಎಂಬ ಕಾರಣಕ್ಕೆ ಜಯದ್ರಥನನ್ನ ನಾನು ಕೊಲ್ತೇನೆ, ಇಲ್ಲದಿದ್ರೆ ಅಗ್ನಿಗೆ ಆಹುತಿ ಆಗ್ತೇನೆ.
ಹ್ಮ್ ಅಭಿಮನ್ಯುವನ್ನು ಅವ ಕೊಂದಿದ್ದಲ್ಲ, ಹೌದೌದು ಹೌದು
ಪರೋಕ್ಷವಾಗಿ ಕಾರಣ ಎಂಬ ಸಲುವಾಗಿ ಅಲ್ವಾ? ಹಾಗೆಯೇ ಆ ಜಯದ್ರಥನನ್ನ ನೀನು ಕೊಂದದ್ದು ಹೌದು, ಪ್ರತಿಜ್ಞೆ ಈಡೇರಿಸಿಕೊಂಡಿದ್ದಿ.
ಅಲ್ವಾ? ಏನಾದರೂ ನಿನಗೆ ಕಷ್ಟ ಕೊಟ್ಟಿದ್ನ? ನಾನು ಎಲ್ಲ ಪ್ರತಿಜ್ಞೆ ಮಾಡಿದಾಗಲೂ ನಿನಗೆ ಕಷ್ಟ ಕೊಡಲಿಲ್ಲ.
ನನಗೆ ಕಷ್ಟ ಕೊಡ್ಲಿಲ್ಲ, ಆದ್ರೆ ನನಗೆ ಕಷ್ಟ ಆದದ್ದು ಹೌದು.
ಹಾ, ನೀ ಹೇಳಲೇ ಇಲ್ಲ.
ಅಲ್ಲ, ಹೇಳುವಂಥದ್ದಲ್ಲ,
ಎಷ್ಟು ಕಷ್ಟ ಆಯ್ತು ಇಷ್ಟು ದಿವಸನೂ ನೀನು ಹೇಳಿದಿಲ್ಲ.
ಆದ್ರೆ ನಾ ಹೇಳುವುದಿಲ್ಲ.
ಹಾ ಹಾ,
ಯಾಕೆ? ನಮ್ಮಿಬ್ಬರ ಸಂಬಂಧವೇ ಅಂಥದ್ದಲ್ವಾ?
ಹಾಗಾದ್ರೆ ಈ ಸಂಬಂಧ ಎಲ್ಲ ಹಾಳಾಗೋಯ್ತಾ?
ಸಂಬಂಧ ಹಾಳಾಗಿಲ್ಲ, ಪ್ರತಿಜ್ಞೆ ಹಾಳಾಗಬಾರದು ಎಂಬ ಕಾರಣಕ್ಕಾಗಿ ಹೇಳುವುದು.
ಈಗ ಹೇಳ್ತಾ ಇದೆಯಲ್ಲ. ಅಲ್ಲ, ಅಲ್ಲಿ ಯಾಕೆ ಕಷ್ಟ ಆಯಿತು, ಇಲ್ಲಿ ಯಾಕೆ ಕಷ್ಟ ಆಗ್ತಾ ಉಂಟು?
ಅಲ್ಲಿ ಸೂರ್ಯನಿಗೆ ಚಕ್ರವನ್ನಾಡ್ಡ ಹಿಡಿದು ನಿನ್ನ ಪ್ರತಿಜ್ಞೆಯನ್ನ ಈಡೇರುವಂತೆ ನಾನು ಮಾಡಿದೆ.
ಹಾ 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 ಹಾ
ಇಲ್ಲಿ ಹಾಗಲ್ಲ, ಇವನನ್ನ ಕೊಲ್ಲುವುದು ಸಾಮಾನ್ಯ ವಿಚಾರ ಅಂತ ಭಾವಿಸಿದ್ಯಾ?
ಹಾ ಇಲ್ಲ.
ಅವ ಜಯದ್ರಥ ಹೇಗೆ, ಅವನ ಸ್ವಭಾವ ಏನು ಹೇಳುವುದನ್ನ ಸರಿಯಾಗಿ ತಿಳಿದವ ನೀನಿದ್ದಿ.
ಹಾ ಹ್ಮ್ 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 ನನ್ ನನ್ನ ಹಾಗೆ ಆ ಮಟ್ಟಿಗೆ ಹೌದು.
ಇಲ್ಲಿ ಇವ ಹೇಗೆ? ಅತಿ ಸತ್ಯ ಸಂದ. ಹೌದು, ಸತ್ಯವಂತನೇ ಹೌದು. ಅಷ್ಟೇ ಅಲ್ಲ, ಒಳ್ಳೆಯ ಮಗ.
ಹ್ಮ್ ನನ್ನ ಹಾಗೆ ಹೌದು.
ಹಾ, ಅದು ಹೌದು. ಜೊತೆಗೆ ಆ ಜಯದ್ರಥನನ್ನು ಯಾವ ದಾರಿಯಲ್ಲಿ ನೀನು ಕೊಂದಿದ್ದೀಯೋ ಅದೇ ದಾರಿಯಲ್ಲಿ ಇವನನ್ನ ಕೊಲ್ಲುವುದು ಅಲ್ವೇ ಅಲ್ಲ, ಸುಲಭದ ಮಾತು ಅಲ್ಲ.
ಹ್ಮ್ ಹಾ ಹಾ ಹಾ
ಇವನಲ್ಲಿರುವಂತಹ ವಿಶೇಷತೆಗಳೇ ಅಂಥದ್ದು.
ಏನು?
ವೀರ ವೈಷ್ಣವ ಇವನೋ ವೀರ ವೈಷ್ಣವ ಇವನೋ ನಿನ್ನಿಂದಲೇ ನಗಿದ ಸಾರ ಸದ್ಭಕ್ತ ಆಗಿಗನೋ ನಿನ್ನಿಲ್ಲ ಎನಗಿದ ಸಾರ ಸದ್ಭಕ್ತ ಆಗಿಯನೋ.
ಪಾರ್ಥ
ಆ ಮೇರೆ ತಪ್ಪಿದೆ ನೀನು ಕೆಡಿಸಿದೆ ಅಕಟ, ಮೇರೆ ತಪ್ಪಿದೆ ನೀನು ಕೆಡಿಸಿದೆ ಅಕಟವಿನ್ನು ಸೈರಿಸಲದೆಂದು ಕೇಳ ನಾನು. ಆ ಆ ಅನ್ಯ ಚಿಂತೆಯನ್ನುಳಿದು ಎನ್ನ ಭಜಿಸುವ ಭಕ್ತರನ್ನು ಬಿಟ್ಟಿರುವುದಾನೆಂದು ನಿನ್ನ ಉಳುವ ಬಿರುದು ಮುನ್ನವೇ ತಾದಿರುವೆ ಇನ್ನೇನ ಮಾಡಲಿ ನಾನಿಂದು.
ಹೇಳ್ದೆ ಓ ಪಾರ್ಥ, ಇವನಲ್ಲಿ ಇರುವಂತಹ ವಿಶೇಷತೆಗಳೇ ಅಂತದ್ದು.
ಭಾವ, ಹೋ
ವೀರ ವೈಷ್ಣವನಿವನು ಅಷ್ಟೇ.
ಹಾ, ಅದು ನಮ್ಮ ನಾವು ಹಾಗೆ ಅಲ್ವ.
ನಿಮ್ಮ ಸ್ವಭಾವ ಹಾಗೆ.
ಮತ್ತು ಅವನ ವಿಶೇಷತೆ ಇದರಲ್ಲಿ ಹೆಚ್ಚಿಗೆ ಏನೂ ಇಲ್ಲ.
ಆಹಾ, ಆದರೆ ಒಂದು ಇಲ್ಲಿ ಈ ಸಂದರ್ಭಕ್ಕೆ, ಈ ಕ್ಷೇತ್ರದಲ್ಲಿ, ಈ ಕ್ಷಣಕ್ಕೆ ನಿನ್ನಿಂದಲೂ ಎನಗೀತ ಸಾರ ಸದ್ಭಕ್ತನಾಗಿದ್ದಾನೆ.
ಹಾ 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 ಹ್ಮ್ ಹ್ಮ್ ನನಗೆ ಇದು ಸ್ವಲ್ಪ ಹೆಚ್ಚು ಅಂತ ಅನ್ನಿಸ್ತಾ ಇದೆ.
ಎಂತಾಯ್ತಾ? ಅಲ್ಲ, ಎಂತಾಯ್ತಾ ಪಾರ್ಥ?
ಪಾಂಡವರಲ್ಲಿ ಪಾರ್ಥನೇ ನಾನು ಹೇಳಿದವ ನೀನು.
ಹಾ ಹ್ಮ್
ಆಮೇಲೆ ದೇವೇಂದ್ರನಲ್ಲಿ ಕೇಳಿಕೊಂಡಿದ್ದು ನಿನಗೇನು ಬೇಕು ಕೇಳು ಅಂತ ಹೇಳಿದಾಗ ನನಗೆ ಜೀವಮಾನ ಪರ್ಯಂತ ಅರ್ಜುನ ಸಖ್ಯ ಬೇಕು ಅಂತ ನೀನು ಕೇಳಿಕೊಂಡವು.
ಹಾ ಹ್ಮ್ ಸಾಂಗತ್ಯವನ್ನು ಬಯಸಿದವ ಹೌದು.
ಈಗ ನನಗಿಂತಲೂ ಸಾರ ಸದ್ಭಕ್ತ.
ಹಾ ಹೌದು.
ಹಾ, ನೀನು ಹೇಳಿದ್ದ ಮೊದಲು ಬೇರೆ, ನೀನೇ ಭಕ್ತ ಹೇಳಿದ್ದ ಹೌದಲ್ಲ ನನಗೆ.
ಹ್ಮ್ ಹಾ ಹಾ ಹೌದು, ಹೇಳಿದ್ದೇನೆ.
ನಾನು ಸಖನೂ ಹೌದು, ಭಕ್ತನೂ ಹೌದು, ಭಾವನೂ ಹೌದು, ನನಗೆ ನೀನು ದೇವನೂ ಹೌದು, ಭಾವನೂ ಹೌದು, ಎಲ್ಲವೂ ಹೌದು.
ಹೌದು, ಸರ್ವಸ್ವವೂ ಹೌದು.
ಈಗ ನಿನ್ನಿಂದ ಎನಗೀತ ಸಾರ ಸದ್ಭಕ್ತನಾಗ್ಯನು ಅಲ್ವಾ?
ಹಾ ಹೌದು, ಹೇಳಿದ್ದೇನೆ. ಹೌದು,
ನನ್ನಿಂದಲೇ ಅವನು ಭಕ್ತ ಆದದ್ದು.
ನನಗೆ.
ಹ್ಮ್ ಹೇಳಿದ್ದೆ, ನಿನ್ನಿಂದ ಎನಗೀತ ಸಾರ, ಮತ್ ನನಗಿಂತಲೂ ಹೆಚ್ಚು ಅಂತಾಗ್ಲಿಲ್ಲ.
ಹ ಆದರೆ ಒಂದು ಹೇಳಿ ಖಂಡಿತವಾಗಿ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ. ಹಾ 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 ಹೇಗೆ ಚಂಪಕಾನಾಡಿನಲ್ಲಿರುವಂತಹ ಪ್ರತಿಯೊಬ್ಬರು ನನ್ನನ್ನು ಆರಾಧಿಸುವವರೇ, ನಾನು ತಿಳಿದವಳು ಹೌದು.
ಹ್ಮ್ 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 ಹ್ಮ್
ಜೊತೆಗೆ ಈಗ ನಿನ್ನ ನಿನಗೆ ಬೇಕಾದದ್ದೇನು?
ಹ್ಮ್
ಬಹಿರಂಗವಾಗಿರುವಂತಹ ಜಯ.
ಹಾ, ಅಲ್ಲ, ನನಗಿಂತಲೂ ಅವನು ಹೆಚ್ಚಿಗೆ ಏನು ನಿನ್ನ ಕಷ್ಟ ಯಾಕಾಯ್ತು ಅಂತ.
ಅವ ಬಯಸಿದ್ದೇನು ಹೇಳ್ತೇನೆ, ಅದನ್ನೇ ಹೇಳಬೇಕು ಬಂದದ್ದು.
ಹಾ ಹಾ ಹ್ಮ್ ಹ್ಮ್
ಅವ ಬಯಸಿದ್ದೇನು? ಅಂತರಂಗದ ಜಯ. ಇದನ್ನೆಲ್ಲ ತಿಳಿದು ನಿನ್ನಲ್ಲಿವರೆಗಾಗಿ ಓಡೋಡಿ ಬಂದಿದ್ದೇನೆ.
ಹ್ಮ್ ಹ್ಮ್
ಇನ್ನೊಂದು ಮಾತನ್ನು ಹೇಳಬೇಕಾ? ಏಕಪತ್ನಿ ವ್ರತಸ್ಥ ಆತ ಅವ.
ಯಾರು? ಅವನು ನನಗಿಂತಲೂ ಕಡಿಮೆ ಆಯ್ತು,
ಹೌದು, ಅದರಲ್ಲಿ ಹೇಳಿದ್ದಲ್ಲ.
ನನಗಿಂತಲೂ ಹೆಚ್ಚಿಗೆ ಅಲ್ವೇ ಅಲ್ಲ.
ಆಹಾ, ಇಲ್ಲಿಗೆ ಪೂರ್ಣ ವಿರಾಮ ಆಗಲಿಲ್ಲ.
ಏಕಪತ್ನಿ ವ್ರತಸ್ಥ. ಈಗ ನಿನ್ನಷ್ಟು ಅಲ್ಲದೆ ಇದ್ರು ನನಗೂ ಒಂದು ಸ್ವಲ್ಪ ಉಂಟಲ್ಲ.
ಅಲ್ಲ, ಉಂಟು.
ಹ್ಮ್ ಹ್ಮ್ ಅದೇ ಹೆಚ್ಚಲ್ಲ ಅಂತ.
ಅವ ಆದ್ರೆ ಹಾಗಲ್ಲ, ಒಂದೇ ಪತ್ನಿ ಇರುವುದು. ಆಹಾ ಹಾ
ನಮ್ಮ ದೇವರಿಗೆ, ಕೈವಲ್ಯ ಪ್ರದಾಯಕನಿಗೆ ಬಹುಪತ್ನಿತ್ವ ಎನ್ನುವುದು ಪ್ರಸಿದ್ಧವಾಗಿದೆ.
ಉಂಟು. ಅಲ್ಲಿ ತಪ್ಪು ಅಂತ ಹೇಳಲಿಕ್ಕಾಗುದು.
ನಾವು ಅದನ್ನೇ ಅನುಸರಿಸಿದವರು.
ಹಾ,
ಏಕಪತ್ನಿ ವ್ರತಸ್ಥ ಎಂದ ಮಾತ್ರಕ್ಕೆ ಅವ ಹೆಚ್ಚಾಗುವುದಿಲ್ಲ.
ಅವನ ಸ್ವಭಾವ ಹೇಳುವುದಕ್ಕೋದ್ರೆ ಇಲ್ಲಿಗೆ ಮುಗಿಲಿಲ್ಲ, ಅನ್ನು ಹೆಚ್ಚುಂಟು.
ಅಲ್ಲ, ಸ್ವಭಾವ ಮತ್ತೇನುಂಟು? ಹಾ, ಕೇಳು.
ಜೊತೆಗೆ ಏಕಾದಶಿ ವ್ರತವನ್ನು ಆಚರಿಸುತ್ತಾ ಇದ್ದವ.
ಹಾ, ಏಕಾದಶಿ ವ್ರತ ನಾವು ಆಚರಿಸಿದವರೇ.
ಹಾ, ನೀನು ಮಾಡ್ತೀಯ.
ಹೌದು.
ಹಾ, ಇನ್ನೊಂದುಂಟ, ಅನ್ಯ ಚಿಂತೆಗಳನ್ನ ಉಳಿದು ಸದಾ ಕಾಲವೂ ಎನ್ನ ಭಜಿಸುವ ಭಕ್ತ.
ಹಾ, ಯಾವುದು? ಹಾ, ಏ ನಾವು ಚಿಂತೆಯಲ್ಲಿಯೇ ನಿನ್ನನ್ನು ಭಜಿಸುವುದ?
ಇಲ್ಲ,
ನಾವು ಎಲ್ಲ ಚಿಂತೆಯನ್ನು ಬಿಟ್ಟೇ ನಿನ್ನನ್ನು ಭಜಿಸುವುದು, ಅದರಲ್ಲಿಯೂ ಅವನು ಹೆಚ್ಚಲ್ಲ.
ಮತ್ತೆ ನೀವು ಚಿಂತೆಯಲ್ಲಿದ್ದಾಗ ನಾನು ಬರುವುದು.
ಹೌದು, ನಾವು ಭಜಿಸುವುದೇ ಬೇಡ.
ಆಹಾ, ನಾನು ಸದಾ ನಿಮ್ ನಿಮ್ಮೊಟ್ಟಿಗೆ ಇರ್ತೇನೆ.
ಹೌದು, ಈಗ ನನಗಿಂತಲೂ ಅವನು ಯಾವುದ್ರಲ್ಲಿ ಹೆಚ್ಚು ಅಂತ? ಹ್ಮ್ ಹ್ಮ್
ಆದ್ರೆ ಅವ ಹಾಗಲ್ಲ, ತನ್ನ ಹೆಂಡತಿಯೊಡನೆ ಇರುವಾಗಲೂ ನನ್ನ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದವ.
ಹ್ಮ್ ಎಲ್ಲಿರುವಾಗ
ಅವನ ಹೆಂಡತಿಯಲ್ಲಿದ್ದಾಗ
ಹಾ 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 ಇರ್ಬೋದು ಇರ್ಬೋದು.
ಹಾ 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 ಅದು ನನಗೆ ತಿಳಿತದಲ್ಲ.
ಸರಿ ಸರಿ, ನಾನು ಪ್ರಶ್ನೆ ಮಾಡುವಾಗೇ ಇಲ್ಲ, ನೀನು ಹೇಳಿದ್ಮೇಲೆ ಮುಗೀತದೆ.
ಹಾ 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 ಮುಗಿದು ಹೋಯ್ತು.
ಹೌದು.
ಜೊತೆಗೆ ಈಗ ನೀನು ಅವನನ್ನ ಕೊಲ್ಲುವುದಕ್ಕೆ ಮುಂದಾದೆ ಅಂತಾದ್ರೆ ತ್ರೈಮೂರ್ತಿಗಳೂ ಬಂದು ವಿರೋಧಿಸಬಹುದು.
ಹಾ ಹಾ ಓಹೋ.
ಯಾರಾದ್ರೂ ನೀನು ಇಷ್ಟು ಜನರನ್ನು ಕೊಂದವ ಅಲ್ವಾ, ಯಾರನ್ನಾದ್ರೂ ಕೊಲ್ಲುವ ಕೊಲ್ಲುವಾಗ ತ್ರೈಮೂರ್ತಿಗಳು ಬಂದಿದ್ದಾರಾ?
ಹಾ ಹಾ ಬಂದಿದ್ದಿಲ್ಲ.
ಆಹಾ, ನಾನು ಇದನ್ನು ಹೇಳಿದ್ದುಂಟಾ?
ಈಗ ಇನ್ನೊಂದು, ಈಗ ನಾನು ಪ್ರತಿಜ್ಞೆ ಮಾಡಿದಾಗಲೇ ಅವರು ಯಾಕೆ ಬರಲಿಲ್ಲ, ಆಚಾಗ ಬರುವುದಿಲ್ಲ ಅವರು.
ಅಲ್ಲ, ಈಗ ಬರೋದಿಲ್ಲ. ಕೊಲ್ಲುವ ಸಂದರ್ಭದಲ್ಲಿ ಅವನ ಉಸಿರನ್ನ ನಿಲ್ಲಿಸುವುದಕ್ಕೆ ನೀನು ಮುಂದಾದಾಗ ಬಂದೇ ತಡೀತಾರೆ.
ಹ್ಮ್ ಹ್ಮ್ ತ್ರಿಮೂರ್ತಿ ಮಾಡಿದ್ರು ಮಾಡ್ಬೋದು.
ಅಂದ್ರೆ ಅವರೂ ಬಂದು ನಿನ್ನನ್ನ ಪ್ರಶ್ನೆ ಮಾಡ್ತಾರೆ ಅಂತ. ಹೆಚ್ಚೆಲ್ಲ ಯಾಕೆ, ನಿನ್ನ ತಂದೆ ಎನಿಸಿಕೊಂಡಿರುವಂತಹ ದೇವೇಂದ್ರನೇ ಬಂದು ಕೇಳಿದ್ರು ಕೇಳ್ದ, ಅಥವಾ ಹೇಳಿದ್ರು ಹೇಳ್ದೆ ನೀನು ಬಾಣವೇ ಬಿಡುದು ಬೇಡ ಅಂತ.
ಹಾ ಹ್ಮ್ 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 ಒಳ್ಳೆ ಕೆಲಸ ಮಾಡಿದೆ ಮಗ ಅಂತ ಹೇಳಿ ಹೋದ್ರು ಹೋದವ.
ಒಳ್ಳೆ ಕೆಲಸ ಮಾಡಿದೆ ಮಗ, ಪ್ರತಿಜ್ಞೆ ಮಾಡಿದ್ದೇ ಇಲ್ಲಿ ತಪ್ಪು ಅಂತ ನಾನು ಹೇಳ್ತಿದ್ದೇನೆ.
ಹ್ಮ್ ಹ್ಮ್ ಹೇಳುದು ಹೇಳಿದ್ರು ಹೇಳಿದ.
ಹಾ ಹಾ ಇನ್ನು ನಿನ್ನ ಅಪ್ಪ ಬಂದು ಒಳ್ಳೆ ಕೆಲಸ ಮಾಡಿದ.
ಹಾ ಹಾ ಈಗಲ್ಲ ಪ್ರತಿಜ್ಞೆ ಮಾಡಿ ತಪ್ಪು ಅನ್ನುವುದನ್ನೇ ನೀನು ಯಾ ಯಾಕೆ ಅಂತ ಹೇಳಲಿಲ್ಲ.
ಯಾಕೆ ಅಂದ್ರೆ ಆಲೋಚನೆ.
ಹಾ ಅವನನ್ನು ಅವನನ್ನು ಉಳಿಸಬೇಕು ನಿನಗೆ, ಅವನು ನನಗಿಂತ ಹೆಚ್ಚು ಅನ್ನೋ ಕಾರಣ.
ಹೌದೌದು. ಅಲ್ಲ, ಯಾಕೆ ಈಗ ಈ ಚಂಪಕ ನಾಡಿನಲ್ಲಿ ಅವ ಬಯಸಿದಂತಹ ಜಯವನ್ನ, ನೀನು ಬಯಸಿದ್ದ ಜಯವನ್ನ ಒಂದೇ ಸಮನೆ ಕೊಡಲಿಕ್ಕಾಗುವುದಿಲ್ಲ.
ಹಾ ಹ್ಮ್ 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 ಹ್ಮ್
ನನ್ನ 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 ಪರಿಸ್ಥಿತಿ ಆದದ್ದು ಹಾಗೆ. ಈಗ ಹೇಗಾಯ್ತು?
ನಿನಗೆ ಏನೋ ಒಂದು ಪರಿಸ್ಥಿತಿ ಸ್ವಲ್ಪ ಕಷ್ಟ ಆಗಿದೆ ನಿನಗೆ.
ಕಷ್ಟ ಇವತ್ತಾಗದೆ ಮತ್ತಿನ್ ಯಾವಾಗ ಆಗೋದಪ್ಪ?
ಅಲ್ಲ ಯಾಕೆ ಅಂತ ಯಾಕೆ ಅಂತ ಹಾ
ಅಲ್ಲ, ಯಾಕೆ ಹೇಳು? ಒಂದೆಡೆಯಲ್ಲಿ ನೀನು ಭಾವನೂ ಹೌದು, ಭಕ್ತನೂ ಹೌದು.
ಹಾ ಹಾ ಹಾ
ಇನ್ನೊಂದೆಡೆಯಲ್ಲಿ ಅವ ಭಾವನಾ ಭಕ್ತ, ನನ್ನನ್ನೇ ನೋಡಬೇಕೆಂಬಂತಹ.
ಅದರಲ್ಲಿಯೂ ಅವನು ಕಡಿಮೆ, ಅದರಲ್ಲಿಯೂ ಕಡಿಮೆ. ನಾನು ಭಾವನೂ ಹೌದು ಭಕ್ತನೂ ಹೌದು.
ಅಂದ್ರೆ ನಿನಗೆ ಹಾ
ಅವನು ಭಾವನಾ ಭಕ್ತ, ಅದು ಒಂದೇ ಶಬ್ದ ಅದು.
ಒಂದೇ ಶಬ್ದ ಭಾವ ಅಲ್ಲ ಅಲ್ಲ.
ಆಗ ಅದರಲ್ಲೂ ಅವನು ಕಡಿಮೆ.
ಆಯ್ತು, ಅವನೇ
ಮತ್ತೆ ನೀನು ಹೂ ಹಾಕಿದ್ರೆ ಇಷ್ಟೊತ್ತಿಗೆ ಮುಗಿಸಿಬಿಡ್ತಿದ್ದೆ ಅವನು.
ಅವನೇ ಕಡಿಮೆ ತೊಂದ್ರೆ ಇಲ್ಲ.
ಹಾ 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 ಅದು ಅದಿಯ ನನಗೆ ಅದೇ ಹೆಚ್ಚಾದ್ರೆ ನನಗೆ ಪ್ರಯೋ ತೊಂದರೆ ಇಲ್ಲ.
ಆದ್ರೆ ಹೇಳುವಾಗಲೇ ಹೇಳಿದ್ದೇನೆ, ಈ ಸಂದರ್ಭಕ್ಕೆ ಈ ಕ್ಷೇತ್ರದಲ್ಲಿ ಅವನೇ ಹೆಚ್ಚು ನನಗೆ. ಹಾ ಹಾ
ಯಾಕೆ ಹೆಚ್ಚು ಅವ?
ಅಲ್ಲ, ಕಾರಣ ನೋಡ.
ಹಾ
ಈಗ ಪ್ರತಿಜ್ಞಾ, ನೀನು ಪ್ರತಿಜ್ಞಾಬದ್ಧವಾದವನು ಹೌದು ಹೌದಾ?
ಹ್ಮ್
ಅವ ಹೇಳಿದ ಮರುಗಳಿಗೆಯಲ್ಲಿ ಅದು ಅವ ಹೇಳಿದ್ದೇನು?
ಹ್ಮ್
ವಿಜಯ ನೀ ನುಡಿದ ಅಂತ ಹೇಳಿದ್ದಾನ?
ಪ್ರತಿಜ್ಞೆ ಮಾಡಲಿ ಅಂತ ಹೇಳಿದ್ರೆ ಅರ್ಥ ಹಾಗೆ ಅಲ್ವಾ?
ಹಾ,
ಪರಾಕ್ರಮ ಇದ್ದರೆ ಗಂಡು ಮಗನಾಗಿ ಪ್ರತಿಜ್ಞೆ ಮಾಡಲಿ.
ನೇರವಾಗಿ ನಿನ್ನಲ್ಲಿ ಹೇಳಿದ್ದಾನ?
ಹೌದು, ನನ್ನಲ್ಲಿ ಹೇಳಿದ್ದವ.
ಪ್ರತಿ ನನ್ನಲ್ಲಿ ಹೇಳಿದ್ದಲ್ಲ, ಹೇಳಿಕೊಳ್ಳುವುದಕ್ಕೆ ಮುಂದಾದದ್ದಲ್ಲ.
ಅದು ಅದು ಪೂರ್ವಾರ್ಧ ಮಾತ್ರ ನಿನಗೆ ಸಂಬಂಧಪಟ್ಟಿದ್ದು, ಉತ್ತರಾರ್ಧ ನನಗೆ.
ಹಾ, ಆಮೇಲೆ ಎಲ್ಲ ನಿನಗೆ ಸಂಬಂಧಪಟ್ಟದ್ದು ಅಲ್ಲ, ತೊಂದರೆ ಇಲ್ಲ.
ಹೌದೌದು. ಹಾ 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 ಅಲ್ಲಲ್ಲ, ಹಾಗೆಲ್ಲ ನೀ ಹೇಳ್ಬೇಡ.
ಇವತ್ತಿನ ಮಟ್ಟಿಗೆ ಎಲ್ಲ ನಿನಗೆ ಸಂಬಂಧಪಟ್ಟಿದ್ದು. ಹ್ಮ್ ಅಲ್ಲ, ಯಾಕೆ ಹೇಳು?
ಯಾಕಂದ್ರೆ ನಾವು ಅವನೂರಿಗೆ ಬಂದಿದ್ದೇವೆ, ಎಲ್ಲ ನನಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದ್ರೆ ನೀನು ಬಂದವನೇ ನಾನು ಬಂದವನೇ.
ಆಹಾ, ಸೇನಾಧಿಪತ್ಯವನ್ನು ಹೊತ್ತವ ನೀನು
ಸೇನಾಧಿಪತಿ ಅವ ಹೊರಗಿದ್ದಾನೆ. ಹೌದು, ಪ್ರದ್ಯುಮ್ನ ಅಲ್ವಾ?
ಈಗ ಬಂದದ್ದು ಅಲ್ಲ? ಹೌದು, ಸೇನಾ ಬೆಂಗಾವಲಿಗೆ ಬಂದವ, ಹೊಣೆಗಾರಿಕೆ ಇದ್ದವ.
ಈಗ ನಾನು ಹಾಗಲ್ಲ. ಹಾ ಅಷ್ಟೇ ಅಷ್ಟೇ, ಅದುಂಟಪ್ಪ.
ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ನಾನು ಸಿಕ್ ಸಿಲುಕಿಕೊಂಡಿದ್ದೇನೀಗ.
ಹಾ ಹಾ ಯಾಕೆ ಈಗ ನೋಡು, ಅವನು ನಿನ್ನ ಸುದ್ದಿ ಹೇಳಲಿಲ್ಲ, ನಾನು ನಿನ್ನ ಸುದ್ದಿ ಬರಲಿಲ್ಲ, ನೀನು ಸಿಲುಕಿದ್ದೀಯ ಯಾಕೆ ಅನ್ನೋದು ನನ್ನ ದೊಡ್ಡ ಸಮಸ್ಯೆ ಆಗಿ ಹೋಯ್ತು.
ಹಾ ಹಾ ಹ್ಮ್ ಹ್ಮ್ ವ್ಯರ್ಥಯನ್ನ ಪ್ರತೆಯು ಪಡೆದುದು.
ನಿನ್ನ ಬಾಯಿಂದ ಬಂದದ್ದು, ನಿನ್ನ ಬಾಯಿಂದ ಬಂದದ್ದು.
ನೀ ಹೇಳಿದ್ದಲ್ಲ, ನಾನೇ ಹೇಳಿದ್ದೆ.
ಯಾಕೆ ಅವನನ್ನು ಅವನನ್ನು ಕೊಲ್ಲಿ ಅಂತ ಪ್ರತಿಜ್ಞೆ ಬದ್ಧ.
ನಾನು ಆ ರೀತಿ ಹೊಡೆದಿದ್ದಾನೆ, ನನ್ನ ಸಾರಥಿಯನ್ನೇ ಸಾರಥಿಯನ್ನೇ ಕೊಂದಿದ್ದಾನೆ.
ನಾನು ಒಂದು ಮಾತು ಕೊಟ್ಟಿದ್ದೇನೆ ಮಾರಾಯ, ನನ್ನ ಕೊನೆಯ ಉಸಿರು ಇರುವವರೆಗೆ ಅಥವಾ ನನ್ನ ಉಸಿರಿನಂತೆ ನಿಮ್ಮನ್ನ ಕಾಪಾಡಿಕೊಳ್ತೇನೆ.
ಏನೆಂದು? ಓ, ನಮ್ಮ ಅತ್ತೆಗೆ.
ಹಾ, ಮಮ ಪ್ರಾಣ ಈ ಪಾಂಡವ.
ಹಾ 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 ಈಗ ಹಾಗಾಗಿ ಅವನನ್ನು ಕೊಲ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದಲ್ಲ, ನೀ ತಲೆ ಬಿಸಿ ಮಾಡೋದು ಬೇಡ.
ಅಲ್ಲ ಇಲ್ಲಿ
ನಾನು ಅವನನ್ನು ಅವನ ಬೇಕಾದ್ರೆ ತಲೆ ಬಿಸಿ ಮಾಡ್ಕೊಳ್ಳಿ.
ಹಾ ಈಗ ಇಬ್ರು ಅಲ್ಲ ತಲೆ ಬಿಸಿ ಮಾಡ್ಕೊಳ್ಬೇಕಾದ್ರೆ ನಾನು ಎಂತ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ.
ಹ್ಮ್ ಯಾಕೆ ಏನು ಏನು
ಅಲ್ಲ, ಸಂದರ್ಭ ಹಾಗಾಯ್ತು. ಒಂದೆಡೆಯಲ್ಲಿ ನೀನು, ಇನ್ನೊಂದೆಡೆಯಲ್ಲಿ ಅವ, ಮಧ್ಯದಲ್ಲಿ ಸಿಲುಕಿಕೊಂಡಿದ್ದೇನೆ.
ದೇವರೇ,
ಯಾವ ತರದಲ್ಲಿ
ನಾನೇನು ಹೇಳ, ಅವ್ನು ಬೇಕಾದ್ರೆ ಅವರೇ.
ತಿಳಿದೆನು ನಿನ್ನಯ ಚಿತ್ತ ದುಮ್ಮಳಿಕೆಯ ನಿಜದೊಲವ, ತಿಳಿದೆನು ನಿನ್ನಯ ಚಿತ್ತ ದುಮ್ಮಳಿಕೆಯ ನಿಜದೊಲವ, ಅಳಿವುದು ಕಾಯವು ಜಗದೊಳಗುಳಿಯುವು ಕೀರ್ತಿಗಳು. ಶ್ರೀಲೋಲನೆ ಕೇಳ್ ಪಾಂಡವ ಪಾಲಕ ಎಂಬಿ ಬಿರುದನು ಮೂಲೋಕದಿ ಪಡೆದಿ ಇನ್ನಾಲೋಚಿಸಲೇ.
ಭಕ್ತರಿಗೆ ಕಷ್ಟ ಬಂದಾಗ ದೇವ ಎನ್ನುವ ಹಾಗೆ ನಾವು ಕೂಗ್ತೇವೆ. ದೇವರಿಗೆ ಕಷ್ಟ ಬಂದ್ರೆ ಹ, ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುವುದಕ್ಕೆ ಭಕ್ತರೇ ಮುಂದಾಗಬೇಕು.
ಬಂತೆ
ದೇವರೇ, ಇದು ನಿನಗೆ ಗೊಂದಲ ಅಲ್ಲ, ಇದು ನಿನ್ನ ಸಂದಿಗ್ಧತೆ ಅಲ್ಲ. ಭಕ್ತರ ಬಾಯಲ್ಲಿ ಏನು ಬರ್ತದೆ ಎನ್ನುವುದನ್ನು ತಿಳಿಯಲು ಸುಖವಾಗಿ ಈ ರೀತಿಯಾದಂಥ ನಾಟಕವನ್ನು ನೀನು ಮಾಡ್ತಾ ಇದ್ದೀಯ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಇದಕ್ಕೆ ಸರಿಯಾದಂಥ ಉತ್ತರವನ್ನು ನಾನೇ ಕೊಡ್ತೇನೆ. ನನ್ನಿಂದಲೇ ನೀನು ನಿರೀಕ್ಷೆ ಮಾಡ್ತೀಯ ಅಂತಾದ್ರೆ ಖಂಡಿತವಾಗಿ ಉತ್ತರ ಉಂಟು ದೇವರೇ. ಒಂದು ತಾಯಿಯ ಇಬ್ಬರು ಮಕ್ಕಳು ಆಟ ಆಡುತ್ತಿರುವಂತಹ ಸಂದರ್ಭದಲ್ಲಿ ಒಂದೇ ಆಟಿಕೆ ಒಂದು ವಸ್ತುವನ್ನ ಕೇಳಿದ್ರೆ ತಾಯಿಯಾದವಳಿಗೆ ಕೊಡುವುದಕ್ಕೆ ಬಹಳ ಕಷ್ಟ. ಅದೇ ಸಂದರ್ಭ ಮಕ್ ಮಕ್ಕಳಿಬ್ಬರು ಬೇರೆ ಬೇರೆ ಆಟಿಕೆ ವಸ್ತುವನ್ನು ಕೇಳಿದ್ರೆ ತಾಯಿಯಾದವಳಿಗೆ ಕೊಡುವುದಕ್ಕೆ ಬಹಳ ಸುಲಭ. ಆ ಕಡೆಯಲ್ಲಿ ಪಾರ್ಥ ಬಯಸ್ತಾ ಇರುವುದೇನು, ನಾನು ಕೇಳ್ತಾ ಇರುವುದೇನು? ಲೌಕಿಕವಾದಂತಹ ಜಯವನ್ನ ಆತ ಬಯಸ್ತಾ ಇದ್ದಾನೆ, ಅಲೌಕಿಕವಾದಂತಹ ಮೋಕ್ಷ ಸಾಮ್ರಾಜ್ಯ ನನ್ನ ಪಾಲಿಗೆ ಬೇಕು ಎನ್ನುವ ತೀರ್ಮಾನದಲ್ಲಿಯೇ ನಾನು ಇಲ್ಲಿವರೆಗಾಗಿ ಬಂದವ. ಅಷ್ಟರಲ್ಲಿಯೂ ಪಾಂಡವರ ಪಾಲಕ ನೀನೆನ್ನುವಂತ ಬಿರುದು ಪ್ರಪಂಚ ಮುಖದಲ್ಲಿಯೇ ಇದುವರೆಗೆ ಸ್ಥಾಪಿತವಾದದ್ದು. ಅದನ್ನು ನೀನು ಮರೆಯುವುದಿಲ್ಲ ಎನ್ನುವಂತ ವಿಶ್ವಾಸ ನನಗೆ ಯಾವತ್ತಿಗೂ ಉಂಟು. ಸಮಸ್ಯೆ ಪರಿಹಾರ ಆಯಿತು ಅಂತಾದ್ರೆ ಪ್ರತಿಜ್ಞೆಗನುಸಾರ ಬರಲಿ ಬಾಣ.
ಸರಿ, ಇದು ಇದು ಮತ್ತೆ ಸಮಸ್ಯೆ ಬಂತ? ಹೌದಾ?
ಸಮಸ್ಯೆ ನನಗೆ ಸಮಸ್ಯೆ
ಹಾ, ಎಂತ ಎಂತ ಆಯ್ತು?
ಯಾಕೆ? ಈ ಪೂರ್ವದಲ್ಲಿಯೂ ಅಸ್ತ್ರಗಳನ್ನ ಪ್ರಯೋಗಿಸಿದವ ನೀನು, ಅದೆಲ್ಲ ಪ್ರಯೋಜನ ಬಂದಿತ್ತ?
ಹೌದು. ಇಲ್ಲ ಇಲ್ಲ.
ಪ್ರಯೋಜನಕ್ಕೆ ಬರಲಿಲ್ಲ.
ಹ್ಮ್ ನಾನು ಪ್ರತಿಜ್ಞೆ ಮಾಡಲಿಲ್ಲ ಅನ್ನುವುದೇ ಅರ್ಥ.
ಹಾಗಿದ್ರೆ ಇದರ ಅರ್ಥ ಏನು? ಅಲ್ಲ, ಈ ಅಂಬಿಗೆ ವಿಶೇಷವಾಗಿರುವಂತಹ ಪುಣ್ಯದ ಅವಶ್ಯಕತೆ ಉಂಟು ಅಂತ ಅರ್ಥ.
ಹ್ಮ್ ಇದು ದೇವರು ಹೇಳಿದ್ಮೇಲೆ ಕೇಳುವುದೇ.
ಅಬ್ಬಾ, ಈಗ ಒಂದು ರೀತಿ ಸಮಾಧಾನ ಆಯ್ತು. ಹೌದಾ
ಈಗ ಈಗ ಕೇಳ್ತೇನೆ, ಏನು ಏನಾಗಬೇಕು?
ಅರ್ಜುನ? ನಿನ್ನೆ ಅಸ್ತ್ರಕ್ಕೆ ಈ ಹಿಂದೆ ಗೋವರ್ಧನ
ಮುನ್ನ ಗೋವರ್ಧನಾದ್ರಿಯ ಧರಿಸಿ ಗೋಕುಲವನು ಕಾಯ್ದ, ಮುನ್ನ ಗೋವರ್ಧನಾದ್ರಿಯ ಧರಿಸಿ ಗೋಕುಲವನ್ನು ಕಾಯ್ದ ಭರಿತ ಪುಣ್ಯವೀಯೇ ಪಾರ್ಥ.
ಓ ಪಾರ್ಥ, ಈ ಹಿಂದೆ ಗೋವರ್ಧನ ಗಿರಿಯನ್ನ ಏಳು ದಿನಗಳ ಪರ್ಯಂತ ಎತ್ತಿ ಹಿಡಿದವ ನಾನು.
ಓ ದೇವ,
ಆ ಸಂದರ್ಭ ಗೋವಿಂದರಾಯ ಎಂಬಂತಹ ಬಿರುದಿಗೂ ಪಾತ್ರನಾದವ.
ಹ್ಮ್
ಆ ಸಂದರ್ಭದಲ್ಲಿ ಗಳಿಸಿರುವಂತಹ ಸಕಲ ಪುಣ್ಯವನ್ನ ಈ ಬಾಣಕ್ಕೆ ಧಾರೆ ಎರಿತಾ ಇದ್ದೇನೆ.
ನಮೋ ನಮೋ ನಮ.
ಪ್ರಯೋಗಿಸು.
ಈ ಬಾಣವನ್ನು ಮಧ್ಯಪಥದಲ್ಲಿ ಕತ್ತರಿಸಿಲ್ಲ ಅಂತಾದ್ರೆ ಶ್ರೀಕೃಷ್ಣರಾಯನ ಭಕ್ತನಾನಲ್ಲ.
ಸರಿ, ಇದು ಎರಡನೇ ಬಾಣ
ಸಾಕಾಗಲಿಲ್ಲ ಅಂತ
ಕೊಟ್ಟವು ನೀನೇ.
ಹಾ ಪ್ರಮಾಣಕ್ಕೆ ಸ್ವಲ್ಪ ಹೆಚ್ಚು ಮಾಡ್ತೇನೆ ನಾನು.
ಹಾ ಸರಿ ಸರಿ ಸರಿ.
ಆ ಮೊದಲು ಕೊಟ್ಟಂತ
ಈ ಮಕ್ಕಳಿಗೆ ಔಷಧಿ ಕೊಡುವ ಕ್ರಮ ಹಾಗೆ, ಮೊದಲನೇ ದಿವಸ ಸ್ವಲ್ಪ, ಎರಡನೇ ದಿವಸ ಸ್ವಲ್ಪ ಹೆಚ್ಚು.
ಹಾ ಮೊದಲು ಸ್ವಲ್ಪ ಕುಡಿ, ಏನಾಗುವುದಿಲ್ಲ. ಹಾ ಇಲ್ಲೂ ಹಾಗೆ ಈ ಹಿಂದೆ ಕೊಟ್ಟಿರುವಂತ ಪುಣ್ಯವನ್ನ ಬಿಟ್ಟು ಈ ಕೃಷ್ಣಾವತಾರದ ಸಕಲ ಪುಣ್ಯವನ್ನ, ಹೌದೌದು, ಆ ಸಕಲ ಪುಣ್ಯವನ್ನ ಧಾರೆ ಎರಿತಾ ಇದ್ದೇನೆ.
ಹಾ ಸರಿ ಸರಿ ಸರಿ. ಹ್ಮ್ ಬದ್ ಬದಲು ಮಾಡಿ ಕೊಡು.
ಬಿಡು ಈ ಬಾಣವನ್ನ.
ನಮೋ.
ಈ ಬಾಣವನ್ನು ಮಧ್ಯಪಥದಲ್ಲಿ ಕತ್ತರಿಸಿಲ್ಲ ಅಂತಾದ್ರೆ ವಸಿಷ್ಠ ಅರುಂಧತಿಯರು ಕೂಡುತ್ತಿರುವಂತ ಸಂದರ್ಭ ಹೋಗಿ ಅವರನ್ನ ಕೊಂದರೆ ಯಾವ ಪಾಪ ಬರ್ತದೋ ಆ ಪಾಪ ಬರಲಿ.
ಸಂದುದೆರಡು ಶರವು ಸಂದುದೆರಡು ಶರವು ಉಳಿದು ತುಂದ ಶರದಿರಿಪುವ ಕೊಲುವೆ ಎಂದು ಪಾತ ಕಡೆಯ ಮೂಡಲಂಬ ಕೃಷ್ಣನು.
ನನಗೆ ಈಗ ಗೊತ್ತಾಯ್ತು,
ಏನು
ಈಗ ಅರ್ಥ ಆಯ್ತು ನನಗೆ.
ಏನ್ ಅರ್ಥ ಆಯ್ತು? ಪ್ರಮಾಣ ಹ.
ನನಗೆ ಅಲ್ಲಲ್ಲ, ನನಗೆ ತೊಂದರೆ ಕೊಡಬೇಕು ಅಂತಲೇ ನೀನು ಬಂದಿದ್ದೆ.
ನಾ ನಿನಗೆ ತೊಂದರೆ ಕೊಡುವುದಿಲ್ಲ ಮಾರ.
ಇಲ್ಲದೆ ನೀನು ಬಾಣ ಬಿಡುವಾಗ ಉತ್ಸಾಹದಲ್ಲಿ ನಾನು ಸಿದ್ಧನಾಗೋದು, ನೀನು ತಡೆಯೋದು
ನಾವೊಂದಾಗ್ಲೂ ನಿನ್ನ ಉತ್ಸಾಹ ಸರಿಯಾಗಿ ಇರ್ತದೆ.
ಅಲ್ಲ. ಈಗ ಈಗ ನೋಡು, ಎರಡು ಬಾಣ ಸಂದು ಹೋಯ್ತು, ಈಗ ಮೂರನೇ ಬಾಣ ಇದ್ರ ಮುಗಿಬೇಕೀಗ.
ಹಾ ಹೋಯ್ತು. ಹಾ ಮಕ್ಕಳಿಗೆ ಔಷಧ ಕೊಡುವಾಗ ಮೊದಲು ಕಡಿಮೆ ಕೊಡುವುದು, ಆಮೇಲೆ ಸ್ವಲ್ಪ ಹೆಚ್ಚು, ಆಮೇಲೆ
ಹಾ ಹೌದು ಹೌದು. ಆ ಪೂರ್ಣ ಹೆಚ್ಚು, ಆವಾಗ ಔಷಧಿ ಹೆಚ್ಚಾಯಿತು, ಮಗು ಹೋಯ್ತು.
ಹಾ ಮಗು ಹೋಗುವುದಿಲ್ಲ, ಮಗು ಹೋಗ್ಲಿಕ್ಕೆ ಯಾವ ಕಾರಣಕ್ಕೂ ಬಿಡುವುದಿಲ್ಲ ತಾಯಿ ಆದವಳು.
ಹ್ಮ್ ಹ್ಮ್ ಹಾ ಹಾ
ಇಲ್ಲಿಯೂ ಹಾಗೆ ಪಾರ್ಥ, ಈಗ ಕೊಟ್ಟಂತಹ ಪುಣ್ಯವನ್ನೆಲ್ಲ ಯಾವ ಪ್ರಯೋಜನವೂ ಬರ ಬಂದದ್ದಲ್ಲ.
ಹಾ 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 ಹಾ
ಆ ಕಾರಣಕ್ಕಾಗಿ ಇನ್ನೊಂದು ವಿಶೇಷವಾಗಿರುವಂತಹ ಪುಣ್ಯವನ್ನ ಕೊನೆಯ ಈ ಅಂಬಿಗೆ ನಾನು ದಾರಿ ಎರಿತಾ ಇದ್ದೇನೆ.
ಹಾ ಸರಿ. ಮತ್ತಿಲ್ಲ ಮೂರೇ.
ಕೊನೆಯದ್ದು ಇದು, ನಾನು ತಿಳಿದಿದ್ದೇನೆ.
ಹೌದು ಹೌದು.
ನಿರ್ಣಾಯಕವಾಗಿರುವಂತಹ ಅಸ್ತ್ರ. ಈ ಅಸ್ತ್ರಕ್ಕೆ ಈ ಹಿಂದೆ
ಹಾ ಔಷಧ ಪೂರ್ಣ ಮುಗಿದೋದ್ರೂ ತೊಂದರೆ ಇಲ್ಲ, ಕೊಟ್ಬಿಡು.
ಹೌದಾ?
ಹೌದು.
ಹಾ, ನೀ ಇಷ್ಟೇ ಮೇಲೆ ಮುಗೀತು.
ಹ್ಮ್
ತ್ರೇತೆಯಲ್ಲಿ ರಾಮಾವತಾರವನ್ನೆತ್ತಿದವ ನಾನು.
ಹಾ
ಅಲ್ಲಿ ಗಳಿಸಿರುವಂತಹ ಸಕಲ ಪುಣ್ಯಗಳನ್ನ ಈ ಬಾಣಕ್ಕೆ ಧಾರೆ ಎರಿತಾ ಇದ್ದೇನೆ.
ಹಾ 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 ಹ್ಮ್ ಹ್ಮ್
ಜೊತೆಗೆ ಆದಿಯಲ್ಲಿ ಬ್ರಹ್ಮನನ್ನ, ತುದಿಯಲ್ಲಿ ಹರನನ್ನ, ಮಧ್ಯದಲ್ಲಿ ನಾನೇ ಇರ್ತೇನಂತೆ. ಯೋಚನೆ ಮಾಡಬೇಡ, ಬಿಡು ಬಾಣವನ್ನ. ಎಂತಾಯ್ತಾ?
ಇದು ಔಷಧ ಹೆಚ್ಚಾಯ್ತು.
ಹಾ
ಹ್ಮ್ ಕೆಳಗೂ ಹೋಗುವುದಿಲ್ಲ, ಮೇಲೂ ಹೋಗುವುದಿಲ್ಲ, ಆ ರೀತಿ ಆಯ್ತು.
ಎತ್ತಲಿಕ್ಕಾಗುದು.
ಎತ್ತುವುದಕ್ಕೆ ಆಗುವುದಿಲ್ಲ. ಎಷ್ಟು ಕೊಟ್ಟಿಯ ನೀನು?
ಭುಜವನ್ನ ಚಪ್ಪರಿಸಿದ್ದೇನೆ, ಪ್ರಯೋಗಿಸು.
ಆ ಆ
ಇಲ್ಲದ ಪುಣ್ಯ.
ಖಂಡ ಇಲ್ಲದ ಪುಣ್ಯವನು ಸೂರೆಗೊಂಡವ ನಾನು ನರನೋ ಕೊಂಡಾಡದಿರೈ ಬರಿದೆ ಉತ್ತಂಡ ಶರವ ಬಿಡಿಸಿರದೆ.
ದೇವರೇ, ಅಖಂಡವಾದಂತಹ ಪುಣ್ಯವನ್ನು ಹೊತ್ತು ಬರುತ್ತಿರುವಂತಹ ಈ ಬಾಣವನ್ನು ಮಧ್ಯಪಥದಲ್ಲಿ ಕತ್ತರಿಸಿದೆ ಅಂತಾದ್ರೆ ಅದರಲ್ಲಿರುವಂತಹ ಪುಣ್ಯ ಬಿಟ್ಟಂತವನಿಗೆ ಲಭಿಸ್ತದ, ಕಡಿದ ನನಗೆ ಲಭಿಸ್ತದ?
ಹ್ಮ್ ಹ್ಮ್ ತಿಳಿಯಬೇಕು ಅಂತಾದ್ರೆ ಇನ್ನೊಂದು ಅಂಬುಂಟಲ್ಲ.
ಅಂಬಿದ ಕಡಿಯದಿರ ಅಂಬಿದ ಕಡಿಯದಿರ ಸುತನೆಂಬಳೆ ಮಾತೆಯು ರುಕ್ಮಿಣಿಯಳು ಸತಿ ಗಂಡ ಎಂದು ನಂಬುವಳೇನು ಪ್ರಚಂಡ.
ದೇವರೇ, ಈ ಬಾಣವನ್ನು ಮಧ್ಯಪಥದಲ್ಲಿ ಕತ್ತರಿಸಿಲ್ಲ ಅಂತಾದ್ರೆ ತಂದೆಗೆ ಮಗನಲ್ಲ, ತಾಯಿಗೆ ಕಂದನಲ್ಲ, ತಂಗಿಗೆ ಅಣ್ಣನಲ್ಲ, ಹೆಂಡತಿಗೆ ಗಂಡನಲ್ಲ, ಪ್ರಜಾವರ್ಗಕ್ಕೆ ಯುವರಾಜನಾನಲ್ಲ, ಅಷ್ಟೇ ಎಲ್ಲ.
ಕ್ಷತ್ರುಪವಾಸದೊಳೆದ್ದು ಕ್ಷತ್ರುಪವಾಸದೊಳೆದ್ದು ಶಿವರಾತ್ರಿಯ ದಿನದೊಳು ನಿಂತು ಶಾಸ್ತ್ರ ವಿಧಾನವನರಿತು ತ್ರೈನೇತ್ರ ವಿಶ್ವೇಶ್ವರನ ಕುರಿತು
ಪವಿತ್ರವಾದಂತಹ ಕಾಶಿ ಕ್ಷೇತ್ರದಲ್ಲಿ ಶಿವರಾತ್ರಿಯ ದಿನ ಬ್ರಾಹ್ಮಣನೋರ್ವ ಗಂಗಾ ನದಿಯಲ್ಲಿ ಸ್ನಾನಾದಿಗಳನ್ನ ಪೂರೈಸಿ ಹೋಗಿ ಆ ವಿಶ್ವನಾಥನನ್ನ ಬಿಟ್ಟು ತರ್ಚಿಸುವರ
ಎಂದು ಬಿಡದರ್ಚಿಸುವವನೆಂದು ತಡೆದೆಡಗಾಲಿನ ನೊರೆವಾದ ಕೆಡಗಿದವನ ಕೊಂದು ವೆನು ಕಡಿಯಿಸಿ ತಡೆ ಸರಳಿದ್ದು
ಹೋಗಿ ಆ ವಿಶ್ವನಾಥನನ್ನ ಪೂಜಿಸುತ್ತಿರುವಂತಹ ಸಂದರ್ಭ ಜಾಡಿಸಿ ಎಡಗಾಲಿನಿಂದ ತುಳಿದರೆ ಯಾವ ಪಾಪ ಬರ್ತದ? ಆ ಪಾಪ ಬರಲಿ, ಬರ್ತಾ ಇದೆಯಲ್ಲ ಬಾಣ.
ಎನ್ನುತ್ತಲಿ ಭುಜಗಳ ಹೊಯ್ದ ಇನ್ನ ದಿನ ದಿನ ತೈತ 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 ದಿನ ತೈತ ತೈತ ತೈತ
ಕೃಷ್ಣ ಕೃಷ್ಣ
ಜಲ ಜಲೋಚನ ವಿಷ್ಣು ಲಕ್ಷ್ಮೀ ನಿಲಯ ನಾರಾಯಣ ಎನ್ನುತ್ತ ನಮದೊಳಗೆ ಹರಿನಾಮಾವಳಿಯ ಉಚ್ಚರಿಸುತ್ತ ತಲೆಯು ಹೊಳೆವರಾಕೇಂದುವಿನ ಕಾಂತಿಯೊಳ್ ಇಳಿದು ಇಳೆಗಚ್ಚುತನ ಶ್ರೀಪದ ನಳಿನ ದೆಡೆಯಲಿ ನಿಂತುದೆಲೆ ಜನಮೇಜಯ ಕ್ಷಿತಿಬಾ.
ಬಾಬಾ, ತಪ್ಪಾಗಿ ಹೋಯಿತು.
ಅರ್ಜುನ, ಹ್ಮ್
ನಾನು ಪ್ರತಿಜ್ಞೆ ಮಾಡಿದ್ದೆ ತಪ್ಪಾಯಿತು.
ಯಾಕೆ ಬಾ?
ಬೆಳೆಯುವ ಹುಡುಗ, ಉತ್ಸಾಹಿ ಹುಡುಗ ಮಾತ್ರ ಅಲ್ಲ, ಇಡೀ ಭಾರತ ವರ್ಷಕ್ಕೆ ಇವ ಒಬ್ಬ ಭವಿಷ್ಯದಲ್ಲಿ ಸಾಕಾಗ್ತಾ ಇತ್ತು.
ಹ್ಮ್ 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 ಆ
ಅಂಥವರನ್ನು ಅವ ಕೆಣಕಿದ ಎನ್ನುವ ಕಾರಣಕ್ಕೆ ಬೇಕಾಗಿ ಪ್ರತಿಜ್ಞೆಯನ್ನ ಮಾಡಿ ಕೊಂದೇ ಬಿಟ್ಟೆ.
ಹ್ಮ್ ಹ್ಮ್
ಪ್ರಾಯಶಃ ಅವರ ಬದುಕಿದ್ರೆ ನನಗೆ ಸೋಲಾದರೂ ಚಿಂತೆ ಇಲ್ಲವಾಗಿತ್ತು, ನನ್ನ ಪ್ರತಿಜ್ಞೆ ಬಿದ್ದೋದ್ರೂ ಚಿಂತೆ ಇಲ್ಲವಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಹುಡುಗ ಬದುಕಿದ ಎನ್ನುವಂತಹ ಸಂತೋಷವನ್ನು ಅನುಭವಿಸ್ತಾ ಇದ್ದೆ.
ಹ್ಮ್ ಹ್ಮ್
ಈಗ ನಾನು ಗೆದ್ದೆ, ನನ್ನ ಪ್ರತಿಜ್ಞೆಯನ್ನು ಈಡೇರಿಸಿಕೊಂಡೆ.
ಹೌದು.
ಅಯ್ಯೋ, ಆ ಹುಡುಗ ಎಳೆ ಹುಡುಗ ಒಳೆದು ಹೋದನಲ್ಲ.
ಹ್ಮ್
ಈ ಗೆಲುವಿನಲ್ಲಿ ಸುಖ ಇಲ್ಲ ಬಾಬಾ, ದುಃಖವೇ ಹೆಚ್ಚಾಗ್ತಾ ಇದೆ.
ಹ್ಮ್ ಈ ರೀತಿ ಮರುಗ ಕೂಡದು.
ಹಾ ಹಾ
ಈ ಪೂರ್ವದಲ್ಲಿ ನಿನಗೆ ಹೇಳಿದಂತಹ ಮಾತು, ನಿನ್ನಿಂದಲೆನಗೀತ ಸಾರ ಸದ್ಭಕ್ತ, ಈಗ ನೀನೇ ತಿಳಿದುಕೊಳ್ಳುತ್ತಾ ಇದ್ದಿ ಅವನ ಕುರಿತಾಗಿ, ಅವನ ಗುಣ ಗುಣಗಳ ಕುರಿತಾಗಿ ನನ್ನನ್ನ ಕಾಣಬೇಕೆಂಬಂತಹ ಅಭಿಲಾಷೆಯಿಂದ ನನ್ನ ದರ್ಶನಕ್ಕೆ ಅವ ಬಂದವನಲ್ಲ, ಸಮಸ್ತ ಚಂಪಕ ನಾಡಿಗೆ ನನ್ನ ದರ್ಶನವಾಗಬೇಕೆಂದು ಹಸ್ತಿನೆಯಿಂದ ಇಲ್ಲಿಯವರೆಗಾಗಿ ಕರೆಸಿಕೊಂಡವ.
ಹಾ ಹ್ಮ್ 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 ಹೌದು ಬಾಬಾ.
ನಂತರದಲ್ಲಿ ಸಾಯುಜ್ಯವನ್ನ ಪಡೆಯಬೇಕೆಂದು ನನ್ನ ನಾಮ ಸ್ಮರಣೆಯನ್ನ ಮಾಡುತ್ತಾ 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 ತನ್ನ ಜೀವನ್ನೇ ತೊರೆದವ.
ಹ್ಮ್ ಹ್ಮ್ ಎಂಥ ವೀರ ವೈಷ್ಣವ!
ಅನುಮಾನವೇ ಇಲ್ಲ.
ಹೌದೇ ಹೌದು.
ಇನ್ನು ನಿಮ್ಮಿಬ್ಬರ ನಡುವೆ ನಡೆದದ್ದು ಸಮರ, ಅವ ಸ ಪ್ರಾಪ್ತಿ ಅವನಿಗೆ ಪ್ರಾಪ್ತಿಯಾದದ್ದು ಸಾಯುಜ್ಯ.
ಹ್ಮ್ ಹ್ಮ್
ಇದು ಸುಧನ್ವಾರ್ಜುನರ ಕಾಳಗ ಅಲ್ಲ, ಇದು ನಿಜವಾಗಿ ಸುಧನ್ವ ಮೋಕ್ಷ.
ಹ್ಮ್ ಸಂತೋಷ, ಕೊನೆಗೂ ಮೋಕ್ಷ ಸಿಕ್ಕಿತು ಅವನಿಗೆ.
ಹೌದು.
ಸಾವು ಸವನಿಸುವುದು ವಿಶೇಷ ಅಲ್ಲ, ಮೋಕ್ಷ ಲಭ್ಯ ಆಗುವುದು ವಿಶೇಷ.
ಹ್ಮ್ ಅವನಿಗೆ ಮೋಕ್ಷವನ್ನ ಕರುಣಿಸಿದವನ ನಾನಿದ್ದೇನೆ.
ಹ್ಮ್ ಹಾ
ಜೊತೆಗೆ ಇಲ್ಲಿಗೆ ಮುಗಿಲಿಲ್ಲ, ನೋಡಿದೇನು ಆ ಕಡೆಯಲ್ಲಿ ಸುರತ ಬರ್ತಾ ಇದ್ದಾನೆ, ಜೊತೆಗೆ ಹಂಸಧ್ವಜನು ಇದ್ದಾನೆ.
ಹ್ಮ್ ಹಾ
ಅವರೆಲ್ಲ ನನ್ನ ದರ್ಶನಾಕಾಂಕ್ಷಿಗಳೇ ಹೌದು.
ಹೌದು.
ಅವರಿಗೆಲ್ಲ ದರ್ಶನವನ್ನ ಕೊಡ್ತೇನೆ.
ಹಾ
ನಿಮಗೆ ಬೇಕಾದಂತಹ ಕಪ್ಪ ಕಾಣಿಕೆಗಳನ್ನ ಕೊಡಿಸುವಂತಹ ಹೊಣೆಗಾರಿಕೆ ನನ್ನದ್ದು.
ಹಾ
ನಮ್ಮ ಯಾಗ ಹೇಳುವುದು ಹೀಗೆ ಸುಲಲಿತವಾಗಿ ಸಾಗಲೇಬೇಕು, ನಮ್ಮವರಿಗೆ ಒಳಿತಾಗಲೇಬೇಕು.
ಹ್ಮ್ ಹ್ಮ್ ಹಾ
ಬರೇ ನಮ್ಮವರಿಗೆ ಅಂತ ಅಲ್ಲ, ಲೋಕದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಒಳಿತಾಗಬೇಕು.
ಹ್ಮ್
ಲೋಕ ಸಮಸ್ತ ಸುಖಿನೋ.
ಜಯ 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 ಜಯ.